ನಮಸ್ತೆ. ಪ್ರಾಯಶಃ ಈ ಜೀವನದಲ್ಲಿ ಒಬ್ಬರಿಗೆ ಯಾವುದು ಸಮಸ್ಯೆಗಳೇ ಇರೋದಿಲ್ಲ. ಯಾರಿಗೆ ಅಂದ್ರೆ ಯಾರು ಸತ್ತೋಗಿದ್ದಾರೆ ಅವರಿಗೆ. ಈ ಜೀವನ ಇರುವವರೆಗೆ ಸಮಸ್ಯೆ ಯಾವತ್ತೂ ತಪ್ಪಿದ್ದಲ್ಲ. ಒಂದ್ ಸಣ್ಣ ಪ್ರಶ್ನೆ ನಿಮ್ಗೇನಂದ್ರೆ, ನೀವು ಒಬ್ಬರ ಜೊತೆಗೆ ಕ್ರಿಕೆಟ್ ಆಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಈ ಕ್ರಿಕೆಟ್ ಆಡುವಾಗ ನಿಮ್ಮ ಎದುರುಗಡೆಗೆ ಯಾರು ಆಡ್ತಾ ಇದ್ದಾರೆ, ಜಸ್ಟ್ ತಮಾಷೆಗೆ ನೀವು ಆಡ್ತಿದ್ದೀರಿ ಅಂದ್ರೆ ಸುಮ್ನೆ ಜಾಲಿಯಾಗಿ ಒಬ್ರು ಇಬ್ರೇ ಸೇರ್ಕೊಂಡು ಆಡ್ತಿದ್ದೀರಿ. ಅವರು ತುಂಬಾ ವೀಕ್ ಇದ್ದಾರೆ, ಅವ್ರು ಹಾಕಿದ ಪ್ರತಿ ಬಾಲು ನೀವು ಸಿಕ್ಸರ್ ಮಾಡಬಹುದು, ನಿಮ್ಮ ಪ್ರತಿ ಬಾಲು ಅವರಿಗೆ ಔಟ್ ಮಾಡತ್ತೆ ಅಂತ ಇಟ್ಕೊಳ್ಳೋಣ. ಪ್ರಾಬಬ್ಲಿ ನೀವು ಒಂದ್ಸಾರಿ ಬ್ಯಾಟಿಂಗಿಗೆ ಬಂದ್ರೆ ಕಂಟಿನ್ಯೂಯಸ್ ನಿಮ್ದು ಬ್ಯಾಟಿಂಗ್ ಇರುತ್ತೆ. ನಾನ್ ಕೇಳೋದು, ಈ ಆಟದಲ್ಲಿ ನಿಮ್ಗೆ ಎಷ್ಟು ಖುಷಿ ಬರುತ್ತೆ ಅಂತ. ಪ್ರತಿ ಬಾರಿ ನೀವು ಆಲ್ಮೋಸ್ಟ್ ಸಿಕ್ಸರ್ ಹೊಡೆದಾಗಿರುತ್ತೆ, ಅವ್ರು ಸುಮ್ನೆ ಬಾಲ್ ಹಾಕ್ತಿರ್ತಾರೆ, ನೀವು ಎಸಿತಾ ಇರ್ತೀರಿ, ಅವರು ಬಾಲ್ ಎತ್ಕೊಂಡ್ ಬರ್ತಿರ್ತಾರೆ, ನಿಮ್ಗೆ ಹಾಕ್ತಿರ್ತಾರೆ, ಎಷ್ಟು ಖುಷಿ ಬರುತ್ತೆ ಅಂತ. ನೀವೇನಾದ್ರೂ ತುಂಬಾ ಸಂತೋಷ ಆಗುತ್ತೆ ಅಂತ ಅನ್ಕೊಂಡ್ರೆ ಖಂಡಿತ ತಪ್ಪು. ಯಾಕೆ ಯಾಕೆ ಅಂದ್ರೆ ಈ ಆಟದಲ್ಲಿ ಏನು ಮಜಾನೇ ಇರೋದಿಲ್ಲ. ಯಾಕೆ ಅಂದ್ರೆ ನಿಮ್ಗೆ ಏನು ಸಮಸ್ಯೆನೇ ಇಲ್ಲ ನಿಮ್ಮ ಆಟದಲ್ಲಿ. ಸಮಸ್ಯೆಗಳು ಇದ್ರೆ ಮಾತ್ರ ಆಟಕ್ಕೆ ಮಜಾ ಬರೋದು. ಹಾಗೇನೇನೆ ನಮ್ಮ ಲೈಫ್ ನಿಜವಾಗಿ ನಮ್ಗೆಲ್ಲ ದೊಡ್ಡ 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 ಸಮಸ್ಯೆಗಳು ಬಂದ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ, ಅದರ ನಿಜವಾದ ಅರ್ಥ ಅವರು ಜೀವನವನ್ನ ಅದು ಹೇಗೆ ಇದೆಯೋ ಹಾಗೆ ಫೇಸ್ ಮಾಡುವಂತಹ ಒಂದು ಮನಸ್ಥಿತಿಗೆ ರೆಡಿಯಾಗೇ ಇಲ್ಲ ಅಂತ. ನಿಜವಾಗಿ ಅದಕ್ಕೋಸ್ಕರನೇ ನಾವು ಪ್ರಪಂಚಕ್ಕೆ ಬಂದಿದ್ದು. ಇಲ್ಲಿಯ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕು. ಯಾಕೆಂದ್ರೆ ಆ ಸಮಸ್ಯೆಗಳನ್ನು ಎದುರಿಸುವ ಆಟ ನಮ್ಗೆ ಸ್ವಲ್ಪ ಖುಷಿ ಇದೆ ಅಂತ. ಆದ್ರೆ ಆಟವನ್ನ ಆಡ್ತಾ ಆಡ್ತಾ, ಅಂದ್ರೆ ಸಮಸ್ಯೆಗಳನ್ನು ಎದುರಿಸ್ತಾ ಎದುರಿಸ್ತಾ ನಾವು ಓಹೋ ಇದು ನನಗೆ ತುಂಬಾ ಕಷ್ಟ ಅನ್ನುವಂತಹ ಮನಸ್ಥಿತಿಗೆ ಚೇಂಜ್ ಆಗ್ಬಿಟ್ಟಿದೀವಿ. ವಾಸ್ತವಿಕವಾಗಿ ನಮ್ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಸಮಸ್ಯೆ ಕೂಡ ಅಲ್ಟಿಮೇಟ್ಲಿ ಯಾತಕ್ಕೆ ಬರೋದು ಅಂದ್ರೆ ಒಂದು ಸವಾಲನ್ನ ಹಾಕತ್ತೆ ನಮ್ಗೆ. ನೀನ್ ಇಷ್ಟು ದೊಡ್ಡವನ, ಇನ್ನು ಎಷ್ಟು ದೊಡ್ಡವನಾಗ್ತೀಯಾ ನೋಡು ಅಂತ ಪರೀಕ್ಷೆ ಮಾಡ್ಕೋ ಅಂತ ಹೇಳಿ. ಈಗ ಪ್ರತಿ ದಿವಸ ವ್ಯಾಯಾಮ ಮಾಡುವುದರಿಂದ ಹೇಗೆ ಶರೀರ ಬೆಳೆಯುತ್ತೋ ಹಾಗೆ ಪ್ರತಿ ಪ್ರತಿ ದಿವಸ ನಾವು ನಮ್ಮ ಸಮಸ್ಯೆಗಳ ಬಗ್ಗೆ ಧೈರ್ಯವಾಗಿ ಯೋಚನೆ ಮಾಡುವುದರಿಂದ ನಮ್ಮ ಮನಸ್ಸಿನ ಶಕ್ತಿ ಬೆಳೆಯತ್ತೆ, ನಮ್ಮ ಆತ್ಮಶಕ್ತಿ ಬೆಳೆಯತ್ತೆ. ಮತ್ತೆ ನಿಮ್ಮ ಸಮಸ್ಯೆಗಳನ್ನ ಒಂದು ಸವಾಲು ಅಂತ ಕನ್ಸಿಡರ್ ಮಾಡುವ ಮೂಲಕ ನಿಮ್ಮ ಶಕ್ತಿ ಜಾಸ್ತಿ ಆಗ್ತಿದ್ದ ಹಾಗೆ ಗ್ರಾಜುಯಲ್ಲಿ ನಿಧಾ ನಿಜವಾಗೂನು ನಿಮ್ಮ ವ್ಯಕ್ತಿತ್ವದ ಶಕ್ತಿಯೇ ಜಾಸ್ತಿ ಆಗತ್ತೆ. ನೀವು ಬೇರೆ ಬೇರೆಯ ತರಹ ವ್ಯಕ್ತಿ ಆಗುತ್ತೀರಿ. ಬೇರೆಯ ತರಹ ವ್ಯಕ್ತಿ ಆಗ್ತಿದ್ದ ಹಾಗೆ ಬೇರೆಯೇ ತರಹ ಪರಿಣಾಮಗಳು ನಿಮ್ಮ ಲೈಫಲ್ಲಿ ಕೂಡ ಬರೋದಕ್ಕೆ ದಾರಿ ಆಗುತ್ತೆ.
ಯಾರಿಗಾದ್ರೂ ಯಶಸ್ಸು ಬೇಕು ಜೀವನದಲ್ಲಿ ಅಂತಂದ್ರೆ ಇರುವುದು ಒಂದೇ ದಾರಿ, ನಿಮ್ಮ ಸಮಸ್ಯೆಗಳನ್ನ ಎದುರಿಸಿ ಸವಾಲುಗಳ ತರಹ. ಯಾರಿಗಾದ್ರೂ ಆರೋಗ್ಯ ಚೆನ್ನಾಗಾಗ್ಬೇಕು ಅಂದ್ರೆ ಅವರಿಗೂ ಕೂಡ ಇರುವುದು ಅದೊಂದೇ ದಾರಿ, ನಮ್ಮ ಸಮಸ್ಯೆಗಳನ್ನ ಎದುರಿಸಬೇಕು. I mean ಆರೋಗ್ಯ ಸಮಸ್ಯೆಗಳಷ್ಟೇ ಅಲ್ಲ, ಬೇರೆ ಸಮಸ್ಯೆಗಳು. ತುಂಬಾ ಜನ ಬರೀ ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ಲಿಕ್ಕೆ ಹೋಗಿ ಸಮಸ್ಯೆಯನ್ನ ತಂದ್ಕೊಂಡ್ಬಿಡ್ತಾರೆ. ಆರೋಗ್ಯದ ಸಮಸ್ಯೆಯೇ ಸಮಸ್ಯೆ ಅಲ್ಲ ನಿಜವಾಗಿ. ಇನ್ನೊಂದ್ ದಿವ್ಸ ಆ ವಿಷಯ ನೋಡೋಣ. ಸೊ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ನಿಮ್ಗೆ ಶಕ್ತಿ ಕೊಡುವಂತಹ ದೊಡ್ಡ ದೊಡ್ಡ ಸವಾಲುಗಳು ಅನ್ನುವಂತಹ ತಿಳುವಳಿಕೆ ನಮ್ಮೆಲ್ರಿಗೂ ಬರ್ಲಿ ಅಂತ ಹಾರೈಕೆ. ನಮಸ್ತೆ.